Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿಯಲ್ಲಿ ಒಂದು ಹತ್ತು ದಿವಸಗಳು ಕಳೆಯೋ ತನಕನೂ ಪ್ರತಿ ಒಂದು ದಿವಸಗಳು ಕೂಡ ನಮಗೆ ವಿಶೇಷವಾದ ದಿನವೇ ಆಗಿರುತ್ತದೆ. ಕಾರಣ, ನಾವು ನವರಾತ್ರಿಯಲ್ಲಿ ಒಂಬತ್ತು ಅಮ್ಮನವರ ಒಂದು ಅಮ್ಮನವರ ಒಂದು ಅವತಾರದಲ್ಲಿ ನಾವು ನವದುರ್ಗಿಯರನ್ನು ಕೂಡ ಒಂದು ಪೂಜೆ ಮಾಡ್ತಾ ಇರ್ತೇವೆ, ಅವರ ಒಂದು ಆಶೀರ್ವಾದವನ್ನು ಪಡಿತಾ ಇರ್ತೇವೆ. ಹಾಗಾಗಿ ಪ್ರತಿ ದಿವಸವೂ ಕೂಡ ನಮ್ಗೆ ಅದು ವಿಶೇಷವೇ ಆಗಿರ್ತದೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಇನ್ನೂ ಅಮ್ಮನವರ ಅನುಗ್ರಹ ಹೆಚ್ಚಾಗೇ ಸಿಗುವಂಥದ್ದು. ಹಾಗಾಗಿ ಇವತ್ತು ನಾನು ನಿಮಗೆ ನವರಾತ್ರಿಯಲ್ಲಿ ನೀವು ಏನೆಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬರೋದ್ರಿಂದ ನಿಮ್ಮ ಕೋರಿಕೆ ಬೇಗನೆ ಈಡೇರುತ್ತದೆ, ಅಂದರೆ ನಿಮ್ಮ ಮನೆಯಲ್ಲಿ ಒಂದು ಸಂಪತ್ತು ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಆಗುತ್ತದೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನೋಡಿ, ಬೆಳ್ಳಿ ನಾಣ್ಯ ಅಂದರೆ ಅದು ಯಾವ ರೀತಿ ಇರಬೇಕು ಅಂತಂದರೆ ಎಷ್ಟೇ ಪುಟ್ಟದಾಗಿರ್ಬೋದು ಪರವಾಗಿಲ್ಲ, ಅದರಲ್ಲಿ ಗಣೇಶ, ಲಕ್ಷ್ಮೀ, ಸರಸ್ವತಿ ಇರುವಂಥ ಒಂದು ಚಿತ್ರ ಇರುವಂಥ ಒಂದು ವಿಗ್ರಹ ತೆಗೆದುಕೊಳ್ಳಿ. ಅದು ನಿಮಗೆ ಪ್ರತಿಯೊಂದು ಹಬ್ಬಗಳಲ್ಲೂ ಕೂಡ ಉಪಯೋಗವಾಗುತ್ತದೆ. ಈ ನವರಾತ್ರಿಯಲ್ಲಿ ಅದನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ಹಣದ ಕೊರತೆ ಬರೋದಿಲ್ಲ. ಹಾಗಾಗಿ ಆ ಒಂದು ಬೆಳ್ಳಿ ಕಾಯಿನ್ ತೆಗೆದುಕೋಬೋದು. ಈಗ ಒಂದು ಪಕ್ಷದಲ್ಲಿ ನಿಮಗೆ ಅಂಗಡಿಗೆ ಹೋಗಿ ಬೆಳ್ಳಿ ತೆಗೆದುಕೊಳ್ಳೋದಕ್ಕೆ ಆಗದೇ ಹೋದರೆ ನೀವೊಂದು ಕಾಮಾಕ್ಷಿ ದೀಪ ಅಥವಾ ಯಾವುದಾದ್ರೂ ಒಂದು ದೀಪವನ್ನಾದ್ರೂ ಸರಿಯೇ ಈ ನವರಾತ್ರಿಯಲ್ಲಿ ಹೊಸ ದೀಪವನ್ನು ತೆಗೆದುಕೊಂಡು ಬಂದು ಒಂದು ಮಣ್ಣಿನ ದೀಪ ಅಥವಾ ಹಿತ್ತಾಳೆ ದೀಪ ಅಥವಾ ಬೆಳ್ಳಿಯ ದೀಪ, ನೀವು ಯಾವುದೋ ಪರವಾಗಿಲ್ಲ, ಒಂದು ಅಮ್ಮನವರ ಹೆಸರಿನಲ್ಲಿ ಅಖಂಡ ದೀಪ ಬೇರೆ ಆಗುತ್ತೆ. ಈ ಒಟ್ಟಿನಲ್ಲಿ ನಮಗೆ ಒಂದು ಚಿಕ್ಕ ದೀಪನಾದ್ರೂ ನೀವು ನವರಾತ್ರಿಯಲ್ಲಿ ಒಂದು ದಿವಸ ಹೋಗಿ, ಇಂಥ ದಿವಸಗಳೇ ಹೋಗ್ಬಾರ್ದು ಅಂತಾರೆ ಏನಿಲ್ಲ. ಈಗ ಯಾಕಂದರೆ ಒಂದು ಎಕ್ಸಾಂಪಲ್ ನಾವು ಹೇಳ್ತಾ ಇರ್ತೇವೆ, ಮಂಗಳವಾರ ಒಳ್ಳೆ ದಿವಸ ಇಲ್ಲ ಬೇಡ ಅಂತೇಳಿ, ಆ ಥರ ಏನಿರೋದಿಲ್ಲ. ನವರಾತ್ರಿಯಲ್ಲಿ ಅಷ್ಟು ದಿವಸಗಳು ಕೂಡ ನಮಗೆ ವಿಶೇಷ ಫಲ ಕೊಡುವಂಥ ದಿನಗಳೇ ಆಗಿರ್ತವೆ. ಹಾಗಾಗಿ ಯಾವುದಾದ್ರೂ ಒಂದು ದೀಪವನ್ನು, ಎರಡು ದೀಪ ಪುಟ್ಟ ಪುಟ್ಟದ್ದು ತೆಗೆದುಕೊಂಡು ಬಂದರೆ ಎರಡು ದೀಪ ತೆಗೆದುಕೊಳ್ಳಿ, ಕಾಮಾಕ್ಷಿ ದೀಪ ತೆಗೆದುಕೊಂಡ್ರೆ ಒಂದು ದೀಪ ತೆಗೆದುಕೊಳ್ಳಿ. ತೆಗೆದುಕೊಂಡು ಬಂದು ಅದಕ್ಕೆ ತುಪ್ಪವನ್ನು ಹಾಕಿ ಆ ಒಂದು ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಮನೆಗೆ ಯಾವುದೇ ರೀತಿಯ ಒಂದು ಹಣದ ಕೊರತೆ ಆಗೋದಿಲ್ಲ. ಅದೊಂದು ನೀವು ಒಂದು ಪರಿಹಾರ ಮಾಡ್ಕೋಬೋದು. ಮತ್ತೊಂದು ಏನಪ್ಪ ಅಂತಂದರೆ, ಅಮ್ಮನವ್ರಿಗೆ ಪ್ರಿಯವಾಗಿರೋ ಸೌಂದರ್ಯದ ವಸ್ತುಗಳು ಅಂದರೆ ಕಾಡಿಗೆ, ಬಳೆ, ಅರಿಶಿಣ, ಕುಂಕುಮ ಇವೆಲ್ಲವನ್ನು ಕೂಡ ನೀವು ತೆಗೆದುಕೋಬೋದು. ಒಂದೇ ಮಾತಲ್ಲಿ ಹೇಳಬೇಕಾದ್ರೆ ಹೆಣ್ಮಕ್ಳು ಇಷ್ಟಪಡುವಂಥ ಒಂದು ಮೇಕಪ್ ಕಿಟ್ಟನ್ನು ಈ ಒಂದು ಸಮಯದಲ್ಲಿ ನೀವು ತೆಗೆದುಕೋಬೋದು, ಒಳ್ಳೆಯದು. ಹಾಗೇನೆ ಇನ್ನೊಂದು ಏನಪ್ಪ ಅಂತಂದರೆ ತುಳಸಿ ಗಿಡ. ಈಗಾಗಲೇ ತುಂಬ ಎಲ್ಲರೂ ಕೂಡ ತುಳಸಿ ಗಿಡ ಇಟ್ಕೊಂಡಿರ್ತೀವಿ. ಕೆಲವೊಬ್ರ ಮನೇಲಿ ಇರದೇ ಹೋದರೆ ಅಥವಾ ಇದ್ರೂ ಕೂಡ ನೀವು ತೆಗೆದುಕೊಂಡು ಬಂದು ಒಂದು ಪಾಟಿನಲ್ಲಿ ಹಾಕೋಬೋದು. ಹೊಸ ಗಿಡವನ್ನು ತೆಗೆದುಕೊಂಡು ಬಂದು ನೀವು ನವರಾತ್ರಿ ಸಮಯದಲ್ಲಿ ಒಂದು ಆ ಗಿಡವನ್ನು ಹಾಕಿ ಆ ಗಿಡದ ಮುಂದೆ ನೀವು ಒಂದು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ರೀತಿಯ ಒಂದು ನೆಗೆಟಿವಿಟಿ ಅಂದರೆ ಒಂದು ನಕಾರಾತ್ಮಕತೆಗೆ ಯಾವುದು ಮನೆ ಒಳಗೆ ಪ್ರವೇಶ ಮಾಡೋದಕ್ಕೆ ಆಗೋದಿಲ್ಲ. ಒಂದು ಅಮ್ಮನವರ ವಾಸ ಹೆಚ್ಚಾಗಿರುತ್ತದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ತೆಂಗಿನಕಾಯಿ ಸಂಕಲ್ಪ ಮಾಡೋ ಮಾಡಿಕೊಳ್ಳುವಂಥದ್ದು. ತೆಂಗಿನಕಾಯಿ ಸಂಗ ಯಾ ಯಾವುದೂ ನೀವು ತರದೇ ಹೋದರೂ ಕೂಡ ವಿಶೇಷ ಈ ನವರಾತ್ರಿಯಲ್ಲಿ ನೀವು ಒಂದು ತೆಂಗಿನಕಾಯಿ ಸಂಕಲ್ಪ ಮಾಡಿಕೊಂಡು ಅಮ್ಮನವರ ಪಕ್ಕದಲ್ಲಿಟ್ಟು ವಿಜಯದಶಮಿ ದಿವಸ ಅದನ್ನು ನೀವು ತೆಗೆದುಕೊಂಡು ಹೋಗಿ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅದನ್ನು ಒಂದು ಒಡೆಸ್ಕೊಂಡು ಬಂದರೆ ಅಷ್ಟೇ ಸಾಕು. ಅದು ಕೂಡ ನಿಮಗೆ ಅಮ್ಮನವರ ಸಂಪೂರ್ಣ ಅನುಗ್ರಹ ಸಿಗ್ತಾ ಹೋಗುತ್ತದೆ. ಮತ್ತೊಂದು, ಏನಾದರೂ ನೀವು ಹೊಸದಾಗಿ ದೇವರ ಫೋಟೋಗಳು ತೆಗೆದುಕೋಬೇಕು ಅಂತ ಅಂದ್ಕೊಂಡಿದ್ರೆ ಅದರಲ್ಲೂ ವಿಶೇಷವಾಗಿ ದುರ್ಗಾ ಪರಮೇಶ್ವರಿ ಅಂದರೆ ಅಮ್ಮನವರ ಒಂದು ಫೋಟೋವನ್ನು ನೀವು ತೆಗೆದುಕೋಬೇಕು ಅಂದ್ಕೊಂಡಿದ್ರೆ ಚಾಮುಂಡೇಶ್ವರಿ ಅಮ್ಮನವ್ರದ್ದು ಆ ಒಂದು ಫೋಟೋವನ್ನು ಕೂಡ ಈ ಸಮಯದಲ್ಲಿ ತೆಗೆದುಕೋಬೋದು. ಅಥವಾ ಗಣೇಶ, ಲಕ್ಷ್ಮೀ, ಸರಸ್ವತಿಯ ಫೋಟೋವನ್ನು ಕೂಡ ನೀವು ತೆಗೆದುಕೊಂಡು ಬರ್ಬೋದು. ಈ ರೀತಿಯಾಗಿ ನೀವು ದೇವರ ಫೋಟೋ ತೆಗೆದುಕೊಂಡು ಬಂದು ಈ ನವರಾತ್ರಿಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದನೂ ಕೂಡ ನಿಮಗೆ ಅಮ್ಮನವರ ಅನುಗ್ರಹ ಸಂಪೂರ್ಣವಾಗಿ ಸಿಗ್ತಾ ಹೋಗುತ್ತದೆ. ಇನ್ನು ಒಂದು ಬಹುಮುಖ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇಟ್ಕೊಂಡಿರ್ತೀರಿ, ಇದು ಏನಪ್ಪ ಅಂತಂದರೆ ತುಪ್ಪ. ಹಾಗಾಗಿ ಅಂಗಡಿಯಲ್ಲಿ ಇದು ಲಕ್ಷ್ಮೀ ಸ್ವರೂಪವಾಗಿರುತ್ತದೆ, ಹಸುವಿನ ತುಪ್ಪವನ್ನೇ ತರಬೇಕು. ತೆಗೆದುಕೊಂಡು ಬಂದು ನೀವು ಅಂಗಡಿಯಿಂದ ಹೊಸ ಪ್ಯಾಕೆಟನ್ನು ನೀವು ತೆಗೆದುಕೊಂಡು ಬಂದು ಅಮ್ಮನವರ ಮುಂದೆ ಇಟ್ಟು ನೀವು ಪೂಜೆ ಮಾಡೋದ್ರಿಂದನೂ ಕೂಡ ನಿಮಗೆ ಅಮ್ಮ ಒಂದು ಲಕ್ಷ್ಮೀ ಅನುಗ್ರಹ ಹೆಚ್ಚಾಗ್ತಾ ಹೋಗುತ್ತದೆ. ಇದಿಷ್ಟು ನೀವು ನಾನು ತುಂಬ ಸರಳವಾದ ಚಿಕ್ಕ ಚಿಕ್ಕ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲಿ ನೀವು ಒಂದು ಕೆಲವೊಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ನೀವು ಬದಲಾವಣೆಗಳನ್ನು ನೋಡ್ತಾ ಹೋಗ್ತೀರಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.